ಕನ್ನಡಪ್ರಭ ಮತ್ತು ಉದಯವಾಣಿ ಪತ್ರಿಕೆಯಲ್ಲಿ ಮೇಲ್ಗಡೆ ಓಂ ಸಿನಿಮಾದ ಪೋಸ್ಟ್ ಇರುತ್ತೆ, ಆದರೆ ಕೆಳಗಡೆ ನಮ್ಮ ಮುಂದಿನ ಕಾಣಿಕೆ ಸೆನ್ಸಾರ್ ಅಂತೇಳಿ ಪೋಸ್ಟ್ ಬಂದಿರುತ್ತೆ. ರಾಘಣ್ಣ ಏನೇ ಇದ್ರೂ ಕಾಮಿಡಿ ಶೈಲಿಯ ಸಿನಿಮಾಗಳಿಗೆ ಸರಿ. ಈ ಸಿನಿಮಾ ಉಪೇಂದ್ರನ ಸಿನಿಮಾದಲ್ಲಿ ಯಾವ ರೀತಿ ಮಾಡಿರ್ತಾರೆ? ಮೊದಲು ಆ ಸಿನಿಮಾ ಹೆಸರಿಟ್ಟಿದ್ದು ಸೆನ್ಸಾರ್ ಅಂತ, ಆಮೇಲೆ ಅದು ತೊಂಬತ್ತೆಂಟರಲ್ಲಿ swastik ಅನ್ನೋ ಹೆಸರಲ್ಲಿ ರಿಲೀಸ್ ಆಗುತ್ತೆ. ಮೈಸೂರು ಅರಮನೆಗೆ ಬಾಂಬ್ ಬಿಡೋದು ಅದು ಕೂಡ ಜನಗಳಿಗೆ ಇಷ್ಟ ಆಗೋದಿಲ್ಲ. ಏ ಸಿನಿಮಾದಲ್ಲಿ ಹೇಗೆ ಇತ್ತೋ ಹಾಡುಗಳು ಅದೇ ಶೈಲಿನಲ್ಲಿ swastik ಸಿನಿಮಾದಲ್ಲೂ ಭರ್ಜರಿ ಸಾಂಗ್ಸ್ಗಳನ್ನು ಬರ್ಸಿರ್ತಾರೆ. swastik ಸಿನಿಮಾದಲ್ಲೂ ಉಪೇಂದ್ರ ಅವರೇ ಮಾಡಿದರೆ ಚೆನ್ನಾಗಿರ್ತಿತ್ತು, ರಾಘಣ್ಣಗೆ ಇದು ಸೂಟ್ ಆಗಲ್ಲ ಅಂತ ಎಷ್ಟೋ ಜನ ಮಾತಾಡಿದುಂಟು. ಉಪೇಂದ್ರ ಅವರು ಸೆನ್ಸಾರ್ ಅನ್ನೋ ಒಂದು ಟೈಟಲನ್ನು ಇಟ್ಟು ಸ್ಟೋರಿಯನ್ನು ರೆಡಿ ಮಾಡ್ತಾರೆ. ಅದು ಟೆರರಿಸ್ಟ್ಗಳಿಗೆ ಸಂಬಂಧಪಟ್ಟಂತಹ ಸ್ಟೋರಿ. raghavendrarajkumar ಅವರು ಕಾಮಿಡಿ ಸಿನಿಮಾಗಳಲ್ಲಿ ಹೆಚ್ಚಾಗಿ ನಟನೆಯನ್ನು ಮಾಡ್ತಾ ಇರ್ತಾರೆ. ಅವರು ಯಾವುದೇ ಸಿನಿಮಾ ನೋಡಿ ಅದು ಕಾಮಿಡಿ ಓರಿಯೆಂಟೆಡ್ ಸಿನಿಮಾಗಳೇ ಆಗಿರುತ್ತೆ. ಮೊದಲನೇ ಸಿನಿಮಾ ಚಿರಂಜೀವಿ ಸುಧಾಕರ್ ಅಷ್ಟು ಸಕ್ಸಸ್ ಆಗೋದಿಲ್ಲ. ಅದಾದ ನಂತರ ಬಂದಂತಹ ನಂಜುಂಡಿ ಕಲ್ಯಾಣ ಮತ್ತು ಗಜಪತಿ ಗರ್ವಭಂಗ ಕನ್ನಡ ಚಿತ್ರರಂಗದಲ್ಲಿ ದಾಖಲೆಯನ್ನು ಬರೆದ್ಬಿಡುತ್ತೆ ಎರಡು ಸಿನಿಮಾಗಳು. ನಂಜುಂಡಿ ಕಲ್ಯಾಣ ಬೆಂಗಳೂರಿನಲ್ಲಿ ಐನೂರು ದಿನಗಳ ಕಾಲ ಪ್ರದರ್ಶನ ಕಾಣುತ್ತೆ. ಗಜಪತಿ ಗರ್ವಭಂಗ ಮೂವತ್ತೇಳು ವಾರಗಳ ಪ್ರದರ್ಶನ ಕಾಣುತ್ತೆ. ಅದಾದ ನಂತರ ರಾಘಣ್ಣನ ಹಲವು ಸಿನಿಮಾಗಳು ರಿಲೀಸ್ ಆಗುತ್ತೆ. ಎಲ್ಲವೂ ಕೂಡ ತಕ್ಕಮಟ್ಟಿನ ಯಶಸ್ಸನ್ನು ಪಡಿತಾ ಇರ್ತವೆ, ಸಿನಿಮಾಗಳು ಪ್ರದರ್ಶನವಾಗ್ತಾ ಇರುತ್ತೆ. ಈ ಟೈಮ್ನಲ್ಲಿ ತೊಂಬತ್ತೈದರಲ್ಲಿ ವಜ್ರೇಶ್ವರಿ ಸಂಸ್ಥೆಯಿಂದ ಓಂ ಸಿನಿಮಾ ರಿಲೀಸ್ ಆಗುತ್ತೆ. ಉಪೇಂದ್ರ ಅವರು ವಜ್ರೇಶ್ವರಿ ಸಂಸ್ಥೆಗೆ ಮೊದಲನೇ ಬಾರಿ ನಿರ್ದೇಶಕರಾಗಿ ಆಯ್ಕೆ ಆಗ್ತಾರೆ. ಮೂರನೇ ಸಿನಿಮಾನೇ ಅವರಿಗೆ ವಜ್ರೇಶ್ವರಿ ಸಂಸ್ಥೆಯ ಸಿನಿಮಾ ಸಿಗತ್ತೆ. ಹೊನ್ನವಳ್ಳಿ ಕೃಷ್ಣ ಅವರ ಮೂಲಕ ಅಣ್ಣವ್ರನ್ನ ಭೇಟಿಯಾಗಿ ಕತೆ ಓಕೆ ಆಗುತ್ತೆ, ಓಂ ಸಿನಿಮಾ ಶುರುವಾಗತ್ತೆ. ಓಂ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಹೊಸ ದಾಖಲೆಯನ್ನು ಬರೆಯುತ್ತೆ. ಆ ದಾಖಲೆ ಮುರಿಯುವಂತಹ ಸಿನಿಮಾ ಇವತ್ತಿಗೂ ಯಾವುದು ಬಂದಿಲ್ಲ, ಮುಂದೇನೂ ಬರೋದಿಲ್ಲ. ಯಾಕಂದರೆ ಅದು ಸತತವಾಗಿ ಹತ್ತು ವರ್ಷಗಳ ಕಾಲ ರಾಜ್ಯದ ಯಾವುದಾದರೂ ಒಂದು ಚಿತ್ರಮಂದಿರದಲ್ಲಿ ಪ್ರದರ್ಶನವಾಗ್ತಾನೇ ಇರುತ್ತೆ. ಓಂ ಸಿನಿಮಾ ಗ್ರ್ಯಾಂಡ್ ಸಕ್ಸಸ್ ಆಗ್ತಿದ್ದಾಗೇನೆ ಮತ್ತು ಆ ಸಿನಿಮಾ ತೆಗಿತಿದ್ದಂಥ ರೀತಿ ಅಣ್ಣವ್ರಿಗೆ, ಪಾರ್ವತಮ್ಮನವ್ರಿಗೆ ಮತ್ತು ವರದಪ್ಪನವ್ರಿಗೆ ಇಂಪ್ರೆಸ್ ಆಗಿಬಿಡುತ್ತೆ ಉಪೇಂದ್ರ ಅವ್ರು ಕಂಡ್ರೆ. ಏನಿಷ್ಟು ಹೊಸತನವಾಗಿ ಈ ಹುಡುಗ ಸಿನಿಮಾವನ್ನು ತೆಗಿತಾ ಇದ್ದಾನಲ್ಲ, ಏನೋ ಡಿಫ್ರೆಂಟಾಗಿ ತೆಗಿತಾ ಇದ್ದಾನೆ ಇವನು ಅಂತೇಳಿ ಆಗಲೇ ಒಂದು ರೀತಿ ಅವ್ರ ಮೇಲೆ ನಂಬಿಕೆ ಅವರಿಗೆ. ಆ ಟೈಮ್ನಲ್ಲೇ ಪಾರ್ವತಮ್ಮ ಮತ್ತು ವರದಪ್ಪನವರು ನಮ್ಮ ರಾಘಣ್ಣ ರಾಘುಗೊಂದು ಸಿನಿಮಾ ಸ್ಟೋರಿ ಮಾಡಪ್ಪ ಅಂತ ಹೇಳ್ತಾರಂತೆ. ಆಗ ಮಾಡ್ತೀನಿ ಅಂತೇಳಿ ಆಗ ಉಪೇಂದ್ರ ಅವರು ಸೆನ್ಸಾರ್ ಅನ್ನೋ ಒಂದು ಟೈಟಲನ್ನು ಇಟ್ಟು ಸ್ಟೋರಿಯನ್ನು ರೆಡಿ ಮಾಡ್ತಾರೆ. ಅದು ಟೆರರಿಸ್ಟ್ಗಳಿಗೆ ಸಂಬಂಧಪಟ್ಟಂತಹ ಸ್ಟೋರಿ. ಆ ಸ್ಟೋರಿ ಕೇಳಿ ಆಗಲೂ ಕೂಡ ವರದಪ್ಪ ಅಣ್ಣವರು ಇಂಪ್ರೆಸ್ ಆಗ್ತಾರೆ. ಇದು ಡಿಫ್ರೆಂಟ್ ಆಗಿದೆ, pakistan india ಟೆರರಿಸಮ್ ಬಗ್ಗೆ ಸ್ಟೋರಿ ಹೇಳ್ತಾ ಇದ್ದಾನೆ, ತುಂಬ ಚೆನ್ನಾಗಿದೆ, ಇದರಲ್ಲಿ ರಾಘಣ್ಣ ಮಾಡಿದ್ರೆ ಚೆನ್ನಾಗಿರುತ್ತೆ, ರಾಘಣ್ಣ ಡಿಫ್ರೆಂಟ್ ಶೇಡ್ನಲ್ಲಿ ನಾವು ತೋರಿಸ್ಬೋದು ಅಂತೇಳಿ ಅದಕ್ಕೂ ಗ್ರೀನ್ ಸಿಗ್ನಲ್ ಕೊಡ್ತಾರೆ. ಮೊದಲು ಆ ಸಿನಿಮಾ ಹೆಸರಿಟ್ಟಿದ್ದು ಸೆನ್ಸಾರ್ ಅಂತ, ಆಮೇಲೆ ಅದು ತೊಂಬತ್ತೆಂಟರಲ್ಲಿ swastik ಅನ್ನೋ ಹೆಸರಲ್ಲಿ ರಿಲೀಸ್ ಆಗುತ್ತೆ. ಓಂ ಸಿನಿಮಾ ರಿಲೀಸ್ ಆದ ದಿನ ಕನ್ನಡಪ್ರಭ ಮತ್ತು ಉದಯವಾಣಿ ಪತ್ರಿಕೆಯಲ್ಲಿ ಮೇಲ್ಗಡೆ ಓಂ ಸಿನಿಮಾದ ಪೋಸ್ಟ್ ಇರುತ್ತೆ, ಆದರೆ ಕೆಳಗಡೆ ನಮ್ಮ ಮುಂದಿನ ಕಾಣಿಕೆ ಸೆನ್ಸಾರ್ ಅಂತೇಳಿ ಪೋಸ್ಟ್ ಬಂದಿರುತ್ತೆ. ಅದರಲ್ಲಿ raghavendrarajkumar ಅಭಿನಯದ ಅಂತೆಲ್ಲ ಇರುತ್ತೆ. ಅದು ನೋಡ್ತಿದ್ದಾಗೇ ಅಭಿಮಾನಿಗಳಲ್ಲಿ ಮತ್ತೆ ಪುಳಕ. ಏನು ಉಪೇಂದ್ರ ಇನ್ನೂ ಓಂ ಸಿನಿಮಾ ರಿಲೀಸ್ ಆಗಿರೋದು ಇವತ್ತು, ಆಗಲೇ ಇನ್ನೊಂದು ಸಿನಿಮಾಗೆ ಆಯ್ಕೆ ಆಗ್ಬಿಟ್ಟಿದ್ದಾರೆ ವಜ್ರೇಶ್ವರಿ ಕಂಬೈನ್ಸ್ಗೆ ಅಂತೇಳಿ ಉಪೇಂದ್ರ ಅವ್ರ ಬಗ್ಗೆ ಮಾತುಗಳು ಶುರುವಾಗುತ್ತೆ. ಆಗ ಮಧ್ಯದಲ್ಲಿ ಉಪೇಂದ್ರ ಅವರು ಆಪರೇಷನ್ ಹಂತ ಸಿನಿಮಾವನ್ನು ಕೈಗೆತ್ಕೋತಾರೆ. ಅದ್ರಲ್ಲಿ ಸ್ವಲ್ಪ ಬ್ಯುಸಿಯಾಗಿರ್ತಾರೆ. ಸೆನ್ಸಾರ್ದು ಆಮೇಲೆ ಸ್ವಲ್ಪ ಅದನ್ನು ಚೇಂಜ್ ಮಾಡೋಣ ಅಂತೇಳಿ ಆಪರೇಷನ್ ಅಂತ ಕಡೆಗೆ ಸ್ವಲ್ಪ ಗಮನ ಹರಿಸಿರ್ತಾರೆ. ಆ ಸಿನಿಮಾ ಕೂಡ ರಿಲೀಸ್ ಆಗುತ್ತೆ. ಅದು ಕೂಡ ಡಿಫ್ರೆಂಟಾಗಿರುತ್ತೆ. ಅಂಬರೀಷ್ ಅವರು ಹಂತ ಸಿನಿಮಾದಲ್ಲಿ ಮಾಡಿದ್ರಲ್ಲ ಅದೇ ಪಾತ್ರವನ್ನು ಇದರಲ್ಲಿ ಉಳಿಸ್ಕೋತಾರೆ. ಇದರಲ್ಲೂ ಸುಶೀಲ್ ಕುಮಾರ್ ಮತ್ತು ಕನ್ವರ್ ಲಾಲ್ ಇವ್ರನ್ನ ಇಟ್ಕೊಂಡು ಆ ಸಿನಿಮಾವನ್ನು ಮಾಡಿರ್ತಾರೆ. ಅದು ಕೂಡ ಕನ್ನಡ ಚಿತ್ರರಂಗದಲ್ಲಿ ಒಂದು ಡಿಫ್ರೆಂಟ್ ಸಿನಿಮಾ ಅಂತಲೇ ಹೆಸರು ಮಾಡುತ್ತೆ. ಅದು ಓಂ ಸಿನಿಮಾ ಸಿನಿಮಾ ತರಲೆ ನನ್ನ ಮಗ ಅಷ್ಟು ಭರ್ಜರಿ ಪ್ರದರ್ಶನ ಆಗದೇ ಇದ್ದರೂ ಐದು ವಾರಗಳ ಕಾಲ ಮಾತ್ರ ಆಪರೇಷನ್ ಅಂತ ಅದ್ಧೂರಿಯಾಗಿ ಪ್ರದರ್ಶನವಾಗುತ್ತೆ. ಉಪೇಂದ್ರ ಮತ್ತೊಮ್ಮೆ ನಾನೊಬ್ಬ ಡಿಫ್ರೆಂಟ್ ಶೈಲಿಯ ನಿರ್ದೇಶಕ, ಪ್ರತಿಭಾನ್ವಿತ ನಿರ್ದೇಶಕ ಅನ್ನೋದನ್ನು ಪ್ರೂವ್ ಮಾಡ್ತಾರೆ. ಆಗ ಅವ್ರ ಮನಸ್ಸಿಗೆ ಬರುತ್ತೆ, ನಾನೇ ಹೀರೋ ಆಗಿ ಮಾಡ್ತೀನಿ ಅಂತ ಅವ್ರ ಮನಸ್ಸಿಗೆ ಬರುತ್ತೆ. ಆಗ ಬರುವಂತಹ ಸಿನಿಮಾನೇ ಎ. ಎ ಸಿನಿಮಾದಲ್ಲಿ ಫುಲ್ ಬ್ಯುಸಿ ಆಗ್ಬಿಡ್ತಾರೆ. ಆಗಲೂ ಕೂಡ ಈ ಸೆನ್ಸಾರ್ ಸಿನಿಮಾದ ಕೆಲಸಗಳು ಹಾಗೆ ಪೆಂಡಿಂಗ್ ಉಳಿದಿರುತ್ತೆ. ಎ ಸಿನಿಮಾದಲ್ಲಿ ಅವರೇ ನಾಯಕ, ಅದು ಕೂಡ ಡಿಫ್ರೆಂಟ್ ಶೈಲಿನಲ್ಲಿರುತ್ತೆ. ಅದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ರಿಲೀಸ್ ಆಗುತ್ತೆ. ಕನ್ನಡ ಚಿತ್ರರಂಗದಲ್ಲಿ ಅದು ಕೂಡ ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾ ಅಂತ ಅನಿಸ್ಕೊಳ್ಳುತ್ತೆ. ಉಪೇಂದ್ರ ನಿರ್ದೇಶಕರಲ್ಲದೆ ನಾಯಕರಾಗಿಯೂ ಭರ್ಜರಿ ಹೆಸರನ್ನು ಮಾಡ್ತಾರೆ. ನೋಡಿ ನೋಡ್ತಿದ್ದಾಗೇ ಕರ್ನಾಟಕದಲ್ಲಿ ಅವರಿಗೆ ಅಸಂಖ್ಯಾತ ಅಭಿಮಾನಿಗಳು ಉಟ್ಕೊಂಡ್ಬಿಡ್ತಾರೆ. ಮೊದಲೇ ಅವರು ನಿರ್ದೇಶಕರಾಗಿ ಅಭಿಮಾನಿಗಳನ್ನು ಸಂಪಾದಿಸಿದ್ರು. ನಂತರ ಅವರು ಹೀರೋ ಆಗಿ ಮತ್ತೊಮ್ಮೆ ಲಕ್ಷಾಂತರ ಅಭಿಮಾನಿಗಳನ್ನು. ಎ ಸಿನಿಮಾ ಭರ್ಜರಿ ಪ್ರದರ್ಶನ ಕಾಣ್ತಾ ಇರುತ್ತೆ. ಆಗ ಪಾರ್ವತಮ್ಮನವರು ಬೇಗ ಇದೊಂದು ಕೆಲಸ ಮುಗಿಸ್ಬಿಡಪ್ಪ, ರೆಡಿಯಾಗಿದೆ, ಅಥವಾ ರಾಘುದೊಂದು ಸಿನಿಮಾ ಮಾಡೋಣ ಅಂದಾಗ ಎ ಸಿನಿಮಾ ನಡೆ ಇನ್ನೂ ಚಿತ್ರಮಂದಿರಗಳಲ್ಲಿ ಪ್ರದರ್ಶನವಾಗ್ತಾ ಇರುತ್ತೆ. ಆಗ swastik ಸಿನಿಮಾದ ಕೆಲಸ ಶುರುವಾಗುತ್ತೆ. ಎ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತೆಂಟು ಫೆಬ್ರವರಿನಲ್ಲಿ ರಿಲೀಸ್ ಆಗುತ್ತೆ. swastik ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತೆಂಟು ಅಕ್ಟೋಬರ್ನಲ್ಲಿ ರಿಲೀಸ್ ಆಗುತ್ತೆ. ಎ ಸಿನಿಮಾ ಸಕ್ಸಸ್ ಆದಮೇಲೆ ಅವರು ಎಲ್ಲೇ ಹೋದರೂ ಉಪೇಂದ್ರ ಅವರು ಅಭಿಮಾನಿಗಳು ಮುತ್ಕೊತಾ ಇರ್ತಾರೆ ಅವ್ರ ಸುತ್ತ, ಅವ್ರ ಹತ್ರ ಆಟೋಗ್ರಾಫ್ ತಗೊಳ್ಳೋದಕ್ಕೆ. ಆ ಟೈಮ್ನಲ್ಲಿ swastik ಸಿನಿಮಾದ ಶೂಟಿಂಗ್ ಶುರುವಾಗುತ್ತೆ. ಶೂಟಿಂಗ್ ಸ್ಪಾಟಲ್ಲಿ ಅಭಿಮಾನಿಗಳು ಯಾವಾಗಲೂ ಉಪೇಂದ್ರನ ಸುತ್ತುವರೆದು ಆಟೋಗ್ರಾಫ್ ಕೊಡಿ ಅಂತ ಗಲಾಟೆ. ಈ ಕಾರಣದಿಂದ swastik ಸಿನಿಮಾ ಡೈರೆಕ್ಷನ್ ಅವ್ರು ನೆಮ್ಮದಿಯಾಗಿ ಮಾಡೋಕ್ಕಾಗ್ತಾ ಇರಲ್ಲ. ಆಗ ಪಾರ್ವತಮ್ಮನವ್ರು ನೋಡಿ ನೋಡಿ ರೋಸ್ ಹೋಗ್ಬಿಡ್ತಾರೆ. ಆಮೇಲೆ ಪೊಲೀಸ್ ಅವ್ರಿಗೆ ಪ್ರೊಟೆಕ್ಷನ್ ಕೇಳ್ಬಿಟ್ಟು ಸ್ವಲ್ಪ ಈ ಶೂಟಿಂಗ್ ನಡೀತಾ ಇರ್ಬೇಕಾದ್ರೆ ಅಭಿಮಾನಿಗಳನ್ನು ಕಂಟ್ರೋಲ್ ಮಾಡಿ ಅಂತೇಳಿ ಉಪೇಂದ್ರ ಅವರಿಗೆ ಡೈರೆಕ್ಷನ್ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಇನ್ನು swastik ಸಿನಿಮಾದ ಬಗ್ಗೆ ಹೇಳಬೇಕು ಅಂದರೆ, ಆ ಸಿನಿಮಾ ಟೆರರಿಸಮ್ ಬಗ್ಗೆ ಇದ್ದಂತಹ ಸಿನಿಮಾ. ರಾಘಣ್ಣ ಪೂರ್ತಿ ಡಿಫ್ರೆಂಟ್ ಶೇಡ್ನಲ್ಲಿ ಅಭಿನಯ ಮಾಡಿದಂಥ ಸಿನಿಮಾ. ಮೊದಲಿಗೆ ಈ ಸಿನಿಮಾ ರಾಘಣ್ಣಂಗೆ ಅಡ್ಜಸ್ಟ್ ಆಗುತ್ತಾ ಅಂತಲೇ ಎಲ್ಲರೂ ಮಾತಾಡ್ಕೊಂಡಿರ್ತಾರೆ. ರಾಘಣ್ಣ ಏನೇ ಇದ್ರೂ ಕಾಮಿಡಿ ಶೈಲಿಯ ಸಿನಿಮಾಗಳಿಗೆ ಸರಿ. ಈ ಸಿನಿಮಾ ಉಪೇಂದ್ರನ ಸಿನಿಮಾದಲ್ಲಿ ಯಾವ ರೀತಿ ಮಾಡಿರ್ತಾರೆ, ಏನೋ ಉಪೇಂದ್ರ ಒಂದು ತೆಗಿತಾರೆ ಚೆನ್ನಾಗಿ ಅಂತೇಳಿ ನಂಬಿಕೆ. ಅದೇ ರೀತಿ ಆ ಸಿನಿಮಾ ಚೆನ್ನಾಗಿ ಮೂಡಿ ಬಂದಿರುತ್ತೆ, ಡಿಫ್ರೆಂಟಾಗಿ ಮೂಡಿ ಬಂದಿರುತ್ತೆ. ಯಾಕೋ ನಮ್ಮ ಕನ್ನಡ ಚಿತ್ರಪ್ರೇಮಿಗಳಿಗೆ ಅದು ಇಷ್ಟ ಆಗೋದಿಲ್ಲ. ಯಾಕಂದರೆ ಎ ಸಿನಿಮಾದಲ್ಲಿ ಉಪೇಂದ್ರ ಅವ್ರನ್ನ ನೋಡ್ಬಿಟ್ಟಿರ್ತಾರಲ್ಲ, swastik ಸಿನಿಮಾದಲ್ಲೂ ಉಪೇಂದ್ರ ಅವರೇ ಮಾಡಿದರೆ ಚೆನ್ನಾಗಿರ್ತಿತ್ತು, ಅವರೇ ಹೀರೋ ಆಗಿಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು, ರಾಘಣ್ಣಂಗೆ ಇದು ಸೂಟ್ ಆಗಲ್ಲ ಅಂತ ಎಷ್ಟೋ ಜನ ಮಾತಾಡಿದುಂಟು. ಆದರೂ swastik ಏನು ಕಮ್ಮಿ ಏನಿಲ್ಲ, ಎರಡು ವಾರ ಮಾತ್ರ ಭರ್ಜರಿಯಾಗಿ ಪ್ರದರ್ಶನ ಕಾಣುತ್ತೆ. ಅದರಲ್ಲೂ ಮೊದಲನೇ ದಿನ ನಮ್ಮ ಮೈಸೂರಿನಲ್ಲದು ಪ್ರಭಾ ಗಾಯತ್ರಿ ಸರಸ್ವತಿಗೆ ಬಂದಿರುತ್ತೆ, ಬೆಂಗಳೂರಿನಲ್ಲಿ ನರ್ತಕಿ ಮೇನ್ ಥಿಯೇಟ್ರು. ಮೊದಲನೇ ದಿನ ಯಾವ ರೀತಿ ಜನಸಾಗರ ಅಂದರೆ, ಉಪೇಂದ್ರ ಅವರು ಹೀರೋ ಆಗಿ ಬೇರೆ ಹೆಸರು ಮಾಡಿಬಿಟ್ಟಿದ್ರು. ಜೊತೆಗೆ ಅವ್ರ Om cinema super success, A cinema super success. ಅವರು ಅಣ್ಣವರ ಕಂಪ್ನಿನಲ್ಲಿ ಎರಡನೇ ಸಿನಿಮಾದಲ್ಲಿ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ರಾಘವೇಂದ್ರ ರಾಜ್ಕುಮಾರ್ ಡಿಫ್ರೆಂಟ್ ಶೈಲಿನಲ್ಲಿ ಸಿನಿಮಾವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಕಾರಣಗಳಿಂದ ಆ ಸಿನಿಮಾದ ಬಗ್ಗೆ ಕ್ರೇಜ್ ಕ್ರಿಯೇಟ್ ಆಗಿರುತ್ತೆ. ಮತ್ತು ಆ ಸಿನಿಮಾದ ಹಾಡುಗಳು ಹುಚ್ಚೆಬ್ಬಿಸ್ಬಿಟ್ಟಿರ್ತಾರೆ ಹುಡುಗರಿಗೆ. ಏ ಸಿನಿಮಾದಲ್ಲಿ ಹೇಗೆ ಇತ್ತೋ ಹಾಡುಗಳು ಅದೇ ಶೈಲಿನಲ್ಲಿ swastik ಸಿನಿಮಾದಲ್ಲೂ ಭರ್ಜರಿ ಸಾಂಗ್ಸ್ಗಳನ್ನು ಬರೆಸಿರ್ತಾರೆ. ಅವರೇ ಸಾಹಿತ್ಯವನ್ನು ಬರೆದಿರ್ತಾರೆ. ಸಂಗೀತ ವಿ ಮನೋಹರ್. ಐದು ಅದ್ಭುತವಾದ ಡಿಫ್ರೆಂಟ್ ಟ್ಯೂನ್ಗಳನ್ನು ಮನೋಹರ್ ಕೊಟ್ಟಿರ್ತಾರೆ. ಅದರಲ್ಲೂ ಅದರಲ್ಲಿ ಬರುವಂಥ ಏಳೇಳು ಜನ್ಮದ ಲವ್ ಆ ಸಾಂಗ್ ಅಂತೂ ಪಡ್ಡೆ ಹುಡುಗರ ಮನಸ್ಸನ್ನ ಗೆದ್ಬಿಟ್ಟಿರ್ತದೆ. ಆಗ ನೀವೆಲ್ಲೇ ಹೋಗಿ ಯಾವುದಾದ್ರೂ ಹಬ್ಬಗಳಲ್ಲಿ swastik ಸಿನಿಮಾದ ಹಾಡುಗಳು, ಕಲರ್ ಕಲರ್ ಸಾಂಗು ಮತ್ತು ಏಳೇಳು ಜನ್ಮದ ಲವ್, ಈ ಸಾಂಗ್ನ ಹಾಕೊಂಡು ಜೋರಾಗಿ ಸೌಂಡ್ ಕೊಟ್ಕೊಂಡು ಹುಡುಗರುಗಳು ಕ್ವಾಟ್ಲೆ ಮಾಡ್ಬಿಡೋರು, ಏನೇ ಈ ಥರ ಇದೆ ಹಾಡಿದು, ಇನ್ನು ಸಿನಿಮಾ ಹೇಗಿರುತ್ತೆ ಅಂಥೇಳಿ ಆಗಲೇ ಆ ಸಿನಿಮಾದ ಬಗ್ಗೆ ಕುತೂಹಲ ಶುರುವಾಗುತ್ತೆ. ಭರ್ಜರಿ ಓಪನಿಂಗು ಪಡೆಯುತ್ತೆ. ಆದರೆ ಮೂರನೇ ವಾರದ ನಂತರ ಸ್ವಲ್ಪ ಕಲೆಕ್ಷನ್ ಡೌನ್ ಆಗ್ತಾ ಬರುತ್ತೆ. ಆ ಸಿನಿಮಾ ಯಾಕೆ ಅಂದ್ಕೊಂಡಷ್ಟು ಯಶಸ್ವಿ ಆಗಲಿಲ್ಲ ಅಂದರೆ, ರಾಘಣ್ಣವ್ರಿಗೆ ಆ ರೀತಿಯ ಸಿನಿಮಾದಲ್ಲಿ ನೋಡೋದಕ್ಕೆ ಅಭಿಮಾನಿಗಳು ಇಷ್ಟಪಡಲಿಲ್ಲ. ಮತ್ತು ಆ ಸಿನಿಮಾದಲ್ಲಿ ಪಾಕಿಸ್ತಾನ್ ಮತ್ತು ಇಂಡಿಯಾದ ಟೆರರಿಸಮ್ ಬಗ್ಗೆ ಇತ್ತಲ್ಲ, ಅದು ಕೂಡ ಜನಗಳಿಗೆ ಗೊಂದಲ ಆಗ್ಬಿಡುತ್ತೆ. ಆ ಸಿನಿಮಾದಲ್ಲಿ ಏನು ನಡೀತಾ ಇದೆ ಅಂತಲೇ ಕನ್ಫ್ಯೂಸು. ಉಪೇಂದ್ರ ಅವ್ರ ಶೈಲಿನೇ ಆ ರೀತಿ ಇರುತ್ತೆ. ಆದರೆ ಯಾಕೋ ಜನಗಳು ಅದನ್ನು, ಇದು ಅರ್ಥನೇ ಆಗ್ತಾ ಇಲ್ಲ, ಇವನು ಟೆರರಿಸ್ಟ್ ಆಗಿರ್ತಾನಂತೆ, ಕಡೆ ಒಳ್ಳೆಯವನಾಗಿರ್ತಾನಂತೆ, ಏನಿದು ಈ ಥರ ಇದೆ ಅಂತೆಲ್ಲ ಗೊಂದಲಕ್ಕೀಡಾಗ್ಬಿಡ್ತಾರೆ. ಮತ್ತು ಆ ಸಿನಿಮಾದಲ್ಲಿ ಮೈಸೂರು ಅರಮನೆಗೆ ಬಾಂಬ್ ಇಡೋದು, ಅದು ಕೂಡ ಜನಗಳಿಗೆ ಇಷ್ಟ ಆಗೋದಿಲ್ಲ. ಬೇರೆ ಏನಾದರೂ ಸೀನ್ ಮಾಡ್ಬೋದಾಗಿತ್ತಲ್ವಾ, ಮೈಸೂರು ಅರಮನೆಗೆ ಯಾಕೆ ಬಾಂಬ್ ಬಿಡಬೇಕಾಗಿತ್ತು ಅಂತಲೂ ಕೂಡ ಅವಾಗ ಮಾತುಗಳು ಕೇಳಿ ಬಂದಿತ್ತು. ಆ ಸಿನಿಮಾದಲ್ಲಿ ಏನಂದರೆ ಸ್ಟೋರಿ, ರಾಘವೇಂದ್ರ ರಾಜ್ಕುಮಾರು ಅವ್ರ ತಂದೆ ಮಿಲ್ಟ್ರಿ ಆಫೀಸರ್ ಆಗಿರ್ತಾರೆ, ಕಾಶ್ಮೀರದಲ್ಲಿರ್ತಾರೆ. ಮಿಲ್ಟ್ರಿ ಆಫೀಸರ್ ಮಗ ಅವರು. ಮಿಲ್ಟ್ರಿ ಆಫೀಸರ್ನ ಅಲ್ಲಿನ ಟೆರರಿಸ್ಟ್ಗಳು ಹೊಡೆದು ಸಾಯಿಸ್ಬಿಡ್ತಾರೆ. ಆದರೆ ಆ ಟೈಮಲ್ಲಿ ಇವ್ರು ರಾಘವೇಂದ್ರ ರಾಜ್ಕುಮಾರ್ ಮಗು ಅವ್ರು ಉಳ್ಕೊಂಡ್ಬಿಡ್ತಾರೆ. ನಾವು ಕಾಶ್ಮೀರದಲ್ಲಿದ್ದರೆ ನಮ್ಮನ್ನು ಸಾಯಿಸ್ಬಿಡ್ತಾರೆ, ನಾವು ಸಿಗಾಕೊಬಿಡ್ತೀವಿ ಅಂತೇಳಿ ನಾವು ಸೆಟ್ಲ್ ಆಗ್ಬಿಡೋಣ, ಅಲ್ಲಿ ಕುತ್ಕೊಂಡೆ ನಾವು ಟೆರರಿಸಮ್ ಆ್ಯಕ್ಟಿವಿಟೀಸ್ ಎಲ್ಲ ಮಾಡೋಣ ಅಂತೇಳಿ ಆ ಮಗುನ ಎತ್ಕೊಂಡು ಅವರು ಅವ್ರ ಹೆಸರನ್ನ ಬದಲಾಯಿಸ್ಕೊಂಡು ಹಿಂದೂಗಳು ಅನ್ನೋ ರೀತಿಯಲ್ಲಿ ಅಲ್ಲಿ ಒಂದು ಸ್ಲಮ್ಮಲ್ಲಿ ವಾಸ ಮಾಡ್ತಿರ್ತಾರೆ. ಗುಟ್ಟಾಗಿ ಎಲ್ಲ ಟೆರರಿಸ್ಟ್ ಕೆಲಸಗಳನ್ನು ಮಾಡ್ತಾ ಇರ್ತಾರೆ.
ಅವ್ರ ಜೊತೆಗೆ ಕೆಲ ಆಫೀಸರ್ಗಳು ಸೇರಿಕೊಂಡು ದೇಶವನ್ನು ಹಾಳು ಮಾಡೋದಕ್ಕೆ ಹೋಗ್ತಾ ಇರ್ತಾರೆ. ಆದರೆ ಕಡೆಯಲ್ಲಿ ಗೊತ್ತಾಗುತ್ತೆ ರಾಘವೇಂದ್ರ ರಾಜ್ಕುಮಾರ್ ಟೆರರಿಸ್ಟ್ಗೆ ಮಗ ಅಲ್ಲ, ಅವರೊಬ್ಬ ಮಿಲಿಟ್ರಿ ಆಫೀಸರ್ ಮಗ. ಅನಿವಾರ್ಯ ಕಾರಣದಿಂದ ಟೆರರಿಸ್ಟ್ಗಳ ಕೈಲಿ ಸಿಗಾಕೊಂಡು ಈ ರೀತಿ ಎಲ್ಲ ಅವರು ಕಷ್ಟ ಬೀಳಬೇಕಾಗತ್ತೆ. ಕಡೆಗೆ ಆ ಸಿನಿಮಾದಲ್ಲಿ ಸಂದೇಶ ಏನಂದರೆ, ಟೆರರಿಸಮ್ನ ಯಾರು ಬೆಂಬಲಿಸಬೇಡಿ ಮತ್ತು ಇಂಡಿಯಾದಲ್ಲಿರುವಂತಹವರು, ಬೇರೆ ದೇಶದಿಂದ ಬಂದು ಇಲ್ಲಿ ಉಳ್ಕೊಂಡಿರೋರು ನಮ್ಮ ದೇಶಕ್ಕೆ ಋಣಿಯಾಗಿರಿ, ಗಲಾಟೆಯನ್ನು ಮಾಡಬೇಡಿ, ಎಲ್ಲ ಒಟ್ಟಾಗಿ ಇರೋಣ ಅನ್ನೋ ಒಂದು ಸಂದೇಶವನ್ನು swastik ಸಿನಿಮಾದಲ್ಲಿ ಕೊನೆಯಲ್ಲಿ ಕೊಡಲಾಗತ್ತೆ. ಓಂ ಸಿನಿಮಾದಲ್ಲಿ ರೌಡಿಸಮನ್ನು ಬಿಟ್ಟು ಬಾಳಬೇಕು, ರೌಡಿಸಮ್ ಬೇಡ, ಅದನ್ನು ಬಿಟ್ಟು ನಾವು ನೆಮ್ಮದಿಯಾಗಿರಬೇಕು, ರೌಡಿಸಮ್ ಅನ್ನೋದಕ್ಕೆಲ್ಲ ಯಾಕೆ ಹೋಗಬೇಕು, ಅದನ್ನು ಬಿಟ್ಬಿಡೋಣ ಅಂತ ಅದರಲ್ಲಿ ಸಂದೇಶ ಕೊಡ್ತಾರೆ. ಈ ಸಿನಿಮಾದಲ್ಲಿ ಟೆರರಿಸಮ್ ಬೇಡ ಮತ್ತು ನಮ್ಮ ದೇಶದಲ್ಲಿರೋರು ದೇಶದ ಪರವಾಗಿರಿ, ಯಾವಾಗಲೂ ನೀವು ಟೆರರಿಸ್ಟ್ಗಳಿಗೆ ಬೆಂಬಲ ಕೊಡಬೇಡಿ ಅನ್ನೋ ಒಂದು ಸಂದೇಶವನ್ನು swastik ಸಿನಿಮಾ ಕೊಡುತ್ತೆ. ಈ ರೀತಿಯಾದ ಒಂದು ಮೆಸೇಜ್ ಇಟ್ಕೊಂಡೆ ಆ ಸಿನಿಮಾ ಬಂದಿತ್ತು. ಆದರೆ ಜನಗಳಿಗೆ ಅದು ಇಷ್ಟ ಆಗೋದಿಲ್ಲ. ರಾಘಣ್ಣನವ್ರನ್ನ ಆ ಪಾತ್ರದಲ್ಲಿ ನೋಡೋದಕ್ಕೆ ಅಭಿಮಾನಿಗಳು ಒಪ್ಪೋದಿಲ್ಲ. ಆದರೆ ರಾಘಣ್ಣ ತುಂಬ ಚೆನ್ನಾಗಿಯೇ ಆ್ಯಕ್ಟಿಂಗ್ ಮಾಡಿದರು, ಡಿಫ್ರೆಂಟಾಗಿ ಆ್ಯಕ್ಟಿಂಗ್ ಮಾಡಿದರು. ಆದರೂ ಆ ಸಿನಿಮಾ ಅಂದ್ಕೊಂಡಷ್ಟು ಯಶಸ್ವಿ ಆಗೋದಿಲ್ಲ.